ಯುಗಾದಿ ಭವಿಷ್ಯದ ಪ್ರಕಾರ ಐದನೇ ಮನೆ ಯಾವೆಲ್ಲ ವಿಚಾರಗಳಿಗೆ ಕಾರಣ ಅಂತ ಹೇಳಿ ತಿಳ್ಕೊಳ್ಳೋಣ. ಇದರ ಪ್ರಕಾರ ನಮ್ಮ ದೇಶದ ಜನ ಎಷ್ಟು ಎಂಟರ್ಟೈನ್ಮೆಂಟು, ಮನರಂಜನೆಯಲ್ಲಿ ತೊಡಗ್ತಾರೆ ಅನ್ನುವಂಥದ್ದನ್ನ ಐದನೇ ಮನೆಯಿಂದ ತಿಳ್ಕೊಬೋದು. ಮತ್ತೆ ಶಿಕ್ಷಣ ಕ್ಷೇತ್ರ, ಕ್ರೀಡಾ ರಂಗ, ವಿಜ್ಞಾನ ಕ್ಷೇತ್ರಗಳಲ್ಲಿ ಎಷ್ಟು ಸಾಧನೆಯನ್ನ ಮಾಡ್ತಾರೆ ಅನ್ನುವಂಥದ್ದನ್ನ ಐದನೇ ಮನೆಯಿಂದ ತಿಳಿದುಕೊಳ್ಬೋದು.
ಯುಗಾದಿ ಭವಿಷ್ಯದಿಂದ ನಾವು ಕೇವಲ ರಾಶಿ ಭವಿಷ್ಯವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗಲ್ಲ. ಅದು ಒಂದು ಹಂತದಲ್ಲಿ ತಪ್ಪು ಅಂತಲೇ ನನ್ನ ಕಲ್ಪನೆ. ಏಕೆ ಅಂತಂದರೆ ಯಾವುದೋ ಒಂದು ರಾಶಿಗೆ ಪ್ರಪಂಚದಲ್ಲಿ ನಡೀತಕ್ಕಂತಹ ಹವಾಮಾನ ವೈಪರೀತ್ಯಗಳು ಒಂದು ರಾಶಿಗೆ ಸಂಬಂಧಪಟ್ಟಿದ್ದಲ್ಲ. ಇಡೀ ಮಾನವ ಕುಲಕ್ಕೆ ಈ ಯುಗಾದಿ ಭವಿಷ್ಯ ಅನ್ನೋವಂಥದ್ದು ಸಂಬಂಧಪಟ್ಟಿರೋದಾಗಿರೋದ್ರಿಂದ ಪ್ರಾಕೃತಿಕ ವಿಕೋಪಗಳು ಅಥವಾ ದೇಶದಲ್ಲಿ ನಡೀತಕ್ಕಂತಹ ಎಲ್ಲ ವಿಚಾರಗಳ ಬಗ್ಗೆ ನಾವು ತಿಳಿದುಕೊಳ್ಳೋದ್ರಿಂದ ರಾಶಿ ಭವಿಷ್ಯವನ್ನು ಇಲ್ಲಿ ನಾವು ಮನ್ನಣೆಯನ್ನು ಕೊಡುವಂಥದ್ದನ್ನು ನಿಲ್ಲಿಸಬೇಕಾಗುತ್ತೆ. ಫಿಲಮ್ ಇಂಡಸ್ಟ್ರಿನಲ್ಲಿರ್ತಕ್ಕಂತಹ ಅನೇಕ ಆ್ಯಕ್ಟರ್ಸ್ಗಳು ರಾಜಕೀಯಕ್ಕೆ ಪ್ರವೇಶವನ್ನು ಮಾಡುವಂಥದ್ದು, ಈಗ ಆಲ್ರೆಡಿ ಪ್ರವೇಶವನ್ನು ಮಾಡ್ತಕ್ಕಂತಹ ವ್ಯಕ್ತಿಗಳು, ಆ್ಯಕ್ಟರ್ಸ್ಗಳು ಏನಿದ್ದಾರೆ, ಇವರು ತಾವಿರ್ತಕ್ಕಂತಹ ಸ್ಥಾನದಿಂದ ಪ್ರಮೋಷನ್ಗಳನ್ನು ಕೂಡ ಹೊಂದುತ್ತಾರೆ. MLAಗಳಾಗಿರ್ತಕ್ಕಂತಹ ವ್ಯಕ್ತಿಗಳು MPಗಳಾಗಿ ಹೋಗುವಂಥದ್ದು, ರಾಜ್ಯಸಭೆಗೆ ಆಯ್ಕೆಯಾಗಿ ಹೋಗುವಂಥದ್ದು ಆಗುತ್ತೆ. ನಮ್ಮ ದೇಶದಲ್ಲಿನ ಚಿಕ್ಕ ಮಕ್ಕಳವರು ಕ್ರೀಡೆಯಲ್ಲಿ ಹೆಚ್ಚಾಗಿ ಸಾಧನೆಯನ್ನು ಮಾಡುವಂಥದ್ದು ಮತ್ತು ಇದರಿಂದ ಚಿನ್ನದ ಪದಕಗಳನ್ನು ಹೆಚ್ಚಾಗಿ ಗೆಲ್ಲುವಂಥದ್ದನ್ನು ನಾವು ಈ ಐದನೇ ಮನೆಯಿಂದ ನಾವು ನೋಡ್ಬೋದು. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಮ ದೇಶದ ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರ ಹೆಚ್ಚಾಗಿ ಹೆಸರು ಮತ್ತು ಖ್ಯಾತಿಯನ್ನು ಗಳಿಸ್ತದೆ. ಲೈಂಗಿಕ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ನಮ್ಮ ದೇಶದಲ್ಲಿ ಹಲವಾರು ಕಾನೂನುಗಳನ್ನು ರೂಪಿಸ್ತಾರೆ. ನಮ್ಮ ದೇಶಕ್ಕೆ ಅನೇಕ ವಿದೇಶ ರಾಯಭಾರಿಗಳು ಬರುವಂಥದ್ದು ಮತ್ತು ರಾಜತಾಂತ್ರಿಕರು ಕೂಡ ಹೆಚ್ಚಾಗಿ ಪ್ರವೇಶವನ್ನು ನಮ್ಮ ದೇಶಕ್ಕೆ ಮಾಡುವಂಥದ್ದು, ನಮ್ಮ ದೇಶದ ಆಡಳಿತಗಾರನಿಗೆ ಅಪಾಯ ಅನ್ನೋವಂಥದ್ದನ್ನು ನಾವು ಇಲ್ಲಿ ಗಮನಿಸಬೇಕಾಗುತ್ತೆ. ಇಲ್ಲಿ ಸುಮಾರು 4ರಿಂದ 5 ಬಾರಿ ನಮ್ಮ ದೇಶದ ಮಹಾನ್ ನಾಯಕರಿಗೆ ಕಂಟಕ ಎಂಬುದಾಗಿ ಬಂದಿರೋದ್ರಿಂದ ಈ ಬಾರಿ ಅನೇಕ ನಾಯಕರು, ಗಣ್ಯ ವ್ಯಕ್ತಿಗಳ ಸಾವಾಗುವಂಥದ್ದನ್ನು ನಾವು ಕಾಣ್ತೇವೆ.
ಆರನೇ ಮನೆ ಏನು ಹೇಳುತ್ತೆ ಅನ್ನೋಂಥದ್ದನ್ನ ತಿಳಿದುಕೊಳ್ಳೋಣ. ಇದರ ಪ್ರಕಾರ ಮುಷ್ಕರಗಳು ಹೇಗೆ ನಡೀತವೆ ಮತ್ತೆ ಸೇವಾ ವರ್ಗದವರ ಅವರ ಕೆಲಸ ಹೇಗಿರ್ತದೆ, ಕಾರ್ಮಿಕರು ಮಾಡ್ತಕ್ಕಂತಹ ಸೇವೆ ಮತ್ತು ಮುಷ್ಕರಗಳ ಬಗ್ಗೆ ನಾವು ತಿಳ್ಕೊಳ್ಳುವಂಥದ್ದು, ಸಶಸ್ತ್ರ ಪಡೆಗಳು ಯಾವ ರೀತಿ ನಮ್ಮ ದೇಶದಲ್ಲಿ ಕೆಲಸಗಳನ್ನು ನಿರ್ವಹಿಸ್ತಾರೆ ಅನ್ನುವಂಥದ್ದನ್ನ ನಾವು ಈ ಆರನೇ ಮನೆಯಿಂದ ತಿಳಿದುಕೊಳ್ಬಹುದಾಗುತ್ತೆ.
ಸಾಮಾನ್ಯವಾಗಿ ಸಣ್ಣ ಪುಟ್ಟ ರೋಗಗಳು ಹೆಚ್ಚಾಗಿ ಈ ವರ್ಷ ಕಾಣುವಂಥದ್ದು. ಇದಕ್ಕಾಗಿ ಜನಸಾಮಾನ್ಯರು ಹೆಚ್ಚು ಆಸ್ಪತ್ರೆಗೆ ಹೋಗುವಂಥದ್ದು ಅಥವಾ ಹಣಗಳನ್ನು ಖರ್ಚು ಮಾಡುವಂಥದ್ದನ್ನು ನಾವು ನೋಡ್ತೇವೆ. ಆಹಾರ ಸರಬರಾಜಿಗೆ ಹೆಚ್ಚಿನ ಮಹತ್ವವನ್ನು ನಮ್ಮ ದೇಶ ನೀಡ್ತದೆ. ಗ್ರಂಥಪಾಲಕರು ಮತ್ತು ಕಂಪ್ಯೂಟರ್ ಸೇವಾ ವರ್ಗ ಸೇವಕರು, ದೀನದಲಿತರಿಗೆ ಹೆಚ್ಚು ಹೆಚ್ಚು ಇನ್ಸೂರೆನ್ಸ್ಗಳನ್ನು ಈ ವರ್ಷ ಸರ್ಕಾರ ಕೊಡುವಂಥದ್ದಾಗ್ತದೆ. ಈ ವರ್ಷ ಕಾರ್ಮಿಕರು ತಮ್ಮ ಕೆಲಸಗಳನ್ನು ಏಕಾಏಕಿ ಕಳೆದುಕೊಳ್ಳುವಂಥದ್ದು, ಟೆಂಪ್ರವರಿ ಕೆಲಸಗಾರರು, ಟ್ರೈನೀಸ್ಗಳು ಯಾವುದೇ ಸೂಚನೆಗಳನ್ನು ನೀಡದೆ ಕಂಪನಿಗಳು ಈ ಎಂಪ್ಲಾಯೀಸ್ಗಳನ್ನು ಕೆಲಸದಿಂದ ವಜಾ ಮಾಡುವಂತಹ ಪ್ರಕರಣಗಳು ಜಾಸ್ತಿ ಆಗ್ತವೆ. ಈ ಒಂದು ತಪ್ಪಿನಿಂದ ನಮ್ಮ ದೇಶದಲ್ಲಿ ಅನೇಕ ಕಾನೂನು ಸುವ್ಯವಸ್ಥೆಗಳು ಹಾಳಾಗಿ ಕಾರ್ಮಿಕ ಹೋರಾಟಗಳು, ರೈತ ಹೋರಾಟಗಳು ನಡೆಯುವಂಥದ್ದು. ನಂತರ ಈ ಕಾರ್ಮಿಕ ಸಂಘಗಳಿಗೆ ನಮ್ಮ ಸರ್ಕಾರ ಮಾನ್ಯತೆಯನ್ನು ಕೊಟ್ಟು ಅದಕ್ಕಾಗಿ ಹೊಸ ಹೊಸ ಕಾನೂನುಗಳನ್ನು ರೂಪಿಸುವಂಥದ್ದಾಗ್ತದೆ. ಕಾರ್ಖಾನೆಗಳಲ್ಲಿ ಮತ್ತು ಕಟ್ಟಡ ಕಾರ್ಮಿಕರುಗಳು ಸಾವನ್ನಪ್ಪುವಂತಹ ಪ್ರಕರಣಗಳು ಈ ವರ್ಷ ಜಾಸ್ತಿ ಆಗ್ತವೆ. ಇದರ ಜೊತೆಗೆ ಮೆಡಿಕಲ್ ಸ್ಕ್ಯಾಮ್ಗಳು ಕೂಡ ಹೆಚ್ಚಾಗಿ ನಡೆಯುವಂಥದ್ದನ್ನು ನಾವು ನೋಡ್ತೇವೆ. ಈ ಕಾರ್ಮಿಕರಿಗೆ ಅನೇಕ ಇನ್ಸೂರೆನ್ಸ್ಗಳನ್ನು ಸರ್ಕಾರದಿಂದ ಕೊಡಲಿಕ್ಕೆ ಈ ವರ್ಷ ಕಾರಣವಾಗುವಂಥದ್ದನ್ನು ನಾವು ನೋಡ್ತೇವೆ. ಹಾಗಾಗಿ ಆರನೇ ಮನೆಯಿಂದ ನಾವು ಇಷ್ಟೆಲ್ಲ ವಿಚಾರಗಳನ್ನು ತಿಳಿದುಕೊಳ್ಬೋದಾಗುತ್ತೆ.
ಏಳನೇ ಮನೆ ಯಾವೆಲ್ಲ ಅಂಶಗಳನ್ನ ತಿಳಿಸುತ್ತೆ ಅನ್ನುವಂಥದ್ದನ್ನ ನಾವು ನೋಡೋಣ. ಯುದ್ಧಗಳು ಆಗುವಂಥದ್ದು, ಶತ್ರು ದೇಶಗಳ ರಹಸ್ಯಗಳು ಹೇಗೆಲ್ಲ ತಿಳಿಯುತ್ತೆ ಅನ್ನುವಂಥದ್ದು, ಮತ್ತೆ ವಿಚ್ಛೇದನ ಪ್ರಕರಣಗಳನ್ನ ಈ ಏಳನೇ ಮನೆಯಿಂದ ನಾವು ತಿಳಿದುಕೊಳ್ಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಲಗ್ನದ ವಿಚಾರಗಳನ್ನ ತಿಳಿಸ್ತಾ ಹೇಳಿದ್ದೇನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೆ ರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ರಾಷ್ಟ್ರದ ನಾಯಕರು ಸಾವನ್ನಪ್ಪುತ್ತಾರೆ ಅಂತ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದಕ್ಕೆ ಸಮಾನವಾಗಿ ಇರೋದ್ರಿಂದ ವಿರೋಧ ದೇಶದ ಅನೇಕ ನಾಯಕರುಗಳು, ಅಂದ್ರೆ ಶತ್ರು ದೇಶದ ನಾಯಕರು ಕೂಡ ಸಾವನ್ನಪ್ಪುವುದರಿಂದ ನಮ್ಮ ದೇಶಕ್ಕೆ ಇದರಿಂದ ಒಳಿತಾಗುವಂಥದ್ದು ಕೂಡ ಇರುತ್ತದೆ.
ಕುಂಭರಾಶಿಯ ಅಧಿಪತಿಯಾದಂತಹ ಶನಿ ದುಸ್ಥಾನದಲ್ಲಿ ಇದ್ದಾನೆ. ಎಂಟನೇ ಮನೆಯಾದಂತಹ ಮೀನರಾಶಿಯಲ್ಲಿ ಪೂರ್ವಭಾದ್ರ ನಕ್ಷತ್ರದಲ್ಲಿ ಸ್ಥಿತನಾಗಿರುವಂಥದ್ದು, ವಾಯುತತ್ವಕ್ಕೆ ಅಧಿಪತಿಯಾಗಿರುವಂಥದ್ದು. ಇಲ್ಲಿ ಕುಂಭರಾಶಿ ಏಳನೇ ಮನೆ ಆಗಿರುವಂಥದ್ದು. ಇದು ಯುದ್ಧಗಳು ಮತ್ತು ಶತ್ರುಗಳು, ದರೋಡೆಕೋರರು, ವಿದೇಶಿಯ ರಹಸ್ಯ ಏಜೆಂಟ್ರುಗಳನ್ನು ತೋರಿಸುವಂಥದ್ದು. ಜನಸಾಮಾನ್ಯರು ಹೆಚ್ಚಾಗಿ ಕಳ್ಳಕಾಕರ ಭಯಕ್ಕೆ ಒಳಗಾಗುವಂಥದ್ದನ್ನು ನಾವು ನೋಡ್ತೇವೆ. ಬೇರೆ ಬೇರೆ ದೇಶಗಳೊಂದಿಗೆ ನಮ್ಮ ದೇಶದ ಸಂಬಂಧ ಹೇಗಿರ್ತದೆ ಅನ್ನುವಂಥದ್ದನ್ನು ಕೂಡ ನಾವು ಈ ಏಳನೇ ಮನೆಯಲ್ಲಿ ತಿಳಿದುಕೊಳ್ಬೋದು. ವಿಚ್ಛೇದನ ಪ್ರಕರಣಗಳು ಮತ್ತು ನಮ್ಮ ದೇಶದಲ್ಲಿ ಆಗ್ತಕ್ಕಂತಹ ವಿರೋಧಿ ಚಟುವಟಿಕೆಗಳನ್ನು ನಾವು ನೋಡ್ತೇವೆ. ನಮ್ಮ ದೇಶದಲ್ಲಿ ಇರ್ತಕ್ಕಂತಹ ಅಥವಾ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತಹ ರಾಜಕಾರಣಿಗಳು ತಮ್ಮ ಪರೋಕ್ಷವಾದಂತಹ ಬೆಂಬಲದಿಂದ ಕೋಮು ಗಲಭೆಗಳನ್ನು ಈ ಬಾರಿ ಸೃಷ್ಟಿಯನ್ನು ಮಾಡ್ತಾರೆ. ಅಧಿಕಾರದಲ್ಲಿರ್ತಕ್ಕಂತಹ ಪಕ್ಷದಿಂದಲೇ ಈ ವರ್ಷ ಕೋಮು ಗಲಭೆಗೆ ಕೈ ಜೋಡಿಸುವಂತಹದ್ದಾಗಿರೋದ್ರಿಂದ ಕೋಮು ಗಲಭೆಗಳು ಈ ವರ್ಷ ಹೆಚ್ಚಾಗಿ ನಡೆಯುವಂಥದ್ದು. ಮತ್ತು ನಮ್ಮ ದೇಶ ಆಹಾರ ಉತ್ಪನ್ನಗಳನ್ನು ರಫ್ತು ಮಾಡೋದ್ರಿಂದ ನಮ್ಮ ದೇಶಕ್ಕೆ ಅತಿಯಾದ ಲಾಭವಾಗುವಂಥದ್ದನ್ನು ನಾವು ನೋಡ್ತೇವೆ. ಇದರ ಜೊತೆಗೆ ಭ್ರೂಣ ಹತ್ಯೆಗೆ ಹೊಸ ಕಾನೂನುಗಳನ್ನು ರೂಪಿಸ್ತಾರೆ. ಅಂತಾರಾಷ್ಟ್ರೀಯ ಒಪ್ಪಂದಗಳಲ್ಲಿ ನಮ್ಮ ದೇಶಕ್ಕೆ ಅನೇಕ ವಿಚಾರಗಳಲ್ಲಿ ಜಯ ಸಿಗುವಂಥದ್ದು ಮತ್ತು ಅಂತಾರಾಷ್ಟ್ರೀಯ ಕಾನೂನುಗಳಿಗೆ ಸಂಬಂಧಪಟ್ಟಂತೆ ನಮ್ಮ ದೇಶಕ್ಕೆ ಹೆಚ್ಚಿನ ಲಾಭವಾಗುವಂಥದ್ದು ಮತ್ತು ಜಯ ಗಳಿಸುವಂಥದ್ದು. ನಮ್ಮ ದೇಶದಿಂದ ಹೊರದೇಶಕ್ಕೆ ಹೋಗಿ ಬಂಧನಕ್ಕೆ ಒಳಗಾಗಿರ್ತಕ್ಕಂತಹ ಅಪರಾಧಿಗಳು ನಮ್ಮ ಪ್ರಧಾನಿ ಒಪ್ಪಂದದ ಮುಖಾಂತರ ಆ ಬಂಧನಕ್ಕೊಳಗಾಗಿರ್ತಕ್ಕಂತಹ ವ್ಯಕ್ತಿಗಳನ್ನು ನಮ್ಮ ದೇಶಕ್ಕೆ ಕರೆದು ತರುವಂತಹ ಪ್ರಕರಣಗಳು ಉಂಟಾಗ್ತವೆ. ಮತ್ತು ಬೇರೆ ಬೇರೆ ದೇಶಗಳ ಮಧ್ಯೆ ಮೈತ್ರಿಗಳು ಹೆಚ್ಚಾಗಿ ನಮ್ಮ ದೇಶದೊಂದಿಗೆ ಸಂಭವಿಸ್ತದೆ. ಕೂಲಿ ಕಾರ್ಮಿಕರು ಹೆಚ್ಚಾಗಿ ಅತ್ಯಾಚಾರಕ್ಕೆ ಒಳಗಾಗುವಂಥದ್ದನ್ನು ನಾವು ಈ ವರ್ಷ ಹೆಚ್ಚಾಗಿ ನೋಡುವಂಥದ್ದಾಗ್ತದೆ. ವಿಚ್ಛೇದನ ಪ್ರಕರಣಗಳು ಜಾಸ್ತಿ ಆಗೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಹೊಸ ಹೊಸ ಕಾನೂನುಗಳನ್ನು ಈ ಬಾರಿ ರೂಪಿಸ್ತಾರೆ.
ಮುಂದುವರೆದು ಈ ಯುಗಾದಿ ಭವಿಷ್ಯದ ಪ್ರಕಾರ ಎಂಟನೇ ಮನೆಯ ಫಲಗಳನ್ನ ತಿಳಿದುಕೊಳ್ಳೋಣ. ಇದ್ರ ಪ್ರಕಾರ ಕಾರ್ಮಿಕರ ಪಿಂಚಣಿ ವ್ಯವಸ್ಥೆ ಹೇಗಿರುತ್ತೆ ಅನ್ನುವಂಥದ್ದನ್ನ ನಾವಿಲ್ಲಿ ತಿಳ್ಕೊಂತೀವಿ. ಮತ್ತೆ ದೇಶದ ವಿಜ್ಞಾನ ಕ್ಷೇತ್ರದಲ್ಲಿ ಹೇಗೆಲ್ಲ ಸಾಧನೆಯನ್ನ ಮಾಡ್ತಾರೆ ಅನ್ನುವಂಥದ್ದನ್ನ ಎಂಟನೇ ಮನೆಯಿಂದ ತಿಳ್ಕೋಬಹುದಾಗುತ್ತೆ.
2025ನೇ ಯುಗಾದಿ ಹಬ್ಬದ ಭವಿಷ್ಯದ ಪ್ರಕಾರ ಎಂಟನೇ ಮನೆಯ ಫಲವನ್ನು ತಿಳಿದುಕೊಳ್ಳೋಣ. ಇಲ್ಲಿ ಎಂಟನೇ ಮನೆ ಮೀನರಾಶಿಯಾಗಿದ್ದು, ಮೀನರಾಶಿಯಲ್ಲಿ 6 ಗ್ರಹಗಳು ಸ್ಥಿತರಾಗಿರುವಂಥದ್ದು. ರವಿ, ಚಂದ್ರ, ಬುಧ, ಶುಕ್ರ, ರಾಹು ಮತ್ತು ಶನಿ ಸ್ಥಿತರಾಗಿರುವಂಥದ್ದು. ಇದು ಏನು ಸೂಚನೆಯನ್ನು ಕೊಡ್ತದೆ ಅಂತಂದರೆ, ಜಲರಾಶಿಯಾದಂತಹ ಈ ಮೀನರಾಶಿ ನಾಯಕನ ಸಾವನ್ನು ಸೂಚನೆಯನ್ನು ಕೊಡ್ತದೆ. ಮತ್ತು ರಾಜ್ಯದ ನಾಶ, ಸರ್ಕಾರಗಳಲ್ಲಿ ಇರ್ತಕ್ಕಂತಹ ಅಧಿಕಾರದ ವ್ಯಕ್ತಿಗಳ ಬದಲಾವಣೆಯನ್ನು ಮಾಡುವಂಥದ್ದು, ಅನೇಕ ರಾಜ್ಯಗಳಲ್ಲಿ ನಾಯಕರುಗಳು ಸಾವನ್ನಪ್ಪುವಂಥದ್ದು ಅಥವಾ ಸರ್ಕಾರ ಪತನವನ್ನು ಹೊಂದುವಂಥದ್ದನ್ನು ತೋರಿಸ್ತದೆ. ಇದರ ಜೊತೆಯಲ್ಲಿ ಜನರಿಗೆ ಆಗುವಂತಹ ತೊಂದರೆಗಳು ಏನಿದ್ದಾವೆ ಮತ್ತು ಸಾವಿನ ಪ್ರಕರಣಗಳನ್ನು ತೋರಿಸುವಂಥದ್ದು, ವೈಜ್ಞಾನಿಕ ಸಂಘಟನೆ ಮತ್ತು ಹೂಡಿಕೆಯ ವಿಚಾರವನ್ನು ತಿಳಿಸುವಂಥದ್ದು. ಈ ಬಾರಿ ಹೆಚ್ಚು ಪೆನ್ಷನ್ಗಳು ಜಾಸ್ತಿ ಆಗುವಂಥದ್ದು. ಈ ಕಾರ್ಮಿಕರಿಗೆ ಸವಲತ್ತುಗಳನ್ನು ಕೊಡಲಿಕ್ಕೆ, ಸರ್ಕಾರಿ ಉದ್ಯೋಗಿಗಳಿಗೆ ಸವಲತ್ತುಗಳನ್ನು ಕೊಡಬೇಕು ಅಂತೇಳಿ ಪೆನ್ಷನ್ ಸ್ಕೀಮ್ಗಳ ಬೆಲೆಯನ್ನು ಏರಿಕೆಯನ್ನು ಕೇಂದ್ರ ಸರ್ಕಾರ ಮಾಡುವಂಥದ್ದು ಈ ವರ್ಷ ಆಗುವಂಥದ್ದಿದೆ. ಈ ಲಗ್ನದ ಭವಿಷ್ಯವನ್ನು ಹೇಳಬೇಕಾದ್ರೆ ನಾನು ತಿಳಿಸಿದ್ದೇನೆ, ನಮ್ಮ ದೇಶದ ನಾಯಕನ ಸಾವು ಆಗುವಂಥದ್ದು ಮತ್ತು ಪ್ರಧಾನಮಂತ್ರಿಗೆ ಹೆಚ್ಚು ಸಂಕಷ್ಟಗಳು ಇರುವಂಥದ್ದು. ಅಪಘಾತ ಪ್ರಕರಣಗಳಲ್ಲಿ ನಮ್ಮ ದೇಶದ ರಾಜರು ಮತ್ತು ಮಹಾನ್ ನಾಯಕರುಗಳು ಪ್ರಾಣಾಪಾಯದಿಂದ ಒಂದು ಕೂದಲೆಳೆ ಅಂತರದಲ್ಲಿ ಪಾರಾಗ್ತಾರೆ ಕೆಲವರು. ಇನ್ನು ಕೆಲವರು ಹೆಚ್ಚು ಪ್ರಾಣವನ್ನು ಕಳೆದುಕೊಳ್ಳುವಂತಹ ಭೀತಿ ಈ ವರ್ಷ ಇರುವಂಥದ್ದು. ಜನಸಾಮಾನ್ಯರು ಕಳ್ಳಕಾಕರು ಮತ್ತು ದರೋಡೆಕೋರರಿಗೆ ಹೆಚ್ಚು ಬಳಲುವಂಥದ್ದಾಗ್ತದೆ. ಮತ್ತು ಇವರು ನ್ಯಾಯಾಂಗ ಪ್ರಕರಣಗಳಲ್ಲಿ ಸಿಲುಕಿ ಹಾಕಿಕೊಂಡು ನ್ಯಾಯಾಂಗದಲ್ಲಿ ಇವರಿಗೆ ಶಿಕ್ಷೆ ಆಗುವಂಥದ್ದು ಮಹತ್ವವಾಗಿದೆ. ಸಾಮಾನ್ಯವಾಗಿ ಕಳ್ಳಕಾಕರು ಅರೆಸ್ಟ್ ಆಗ್ತಾರೆ, ಅವರಿಗೆ ಶಿಕ್ಷೆ ಅನ್ನೋವಂಥದ್ದು ಆಗಲ್ಲ. ಆದರೆ ಈ ವರ್ಷ ಅಂತಹ ಎಲ್ಲ ಕಳ್ಳಕಾಕರಿಗೆ ಅವರನ್ನು ನಿಗ್ರಹಿಸುವಂಥದ್ದು ಆಗ್ತದೆ. ನ್ಯಾಯಾಂಗಗಳಲ್ಲಿ ಇವರ ವಿರುದ್ಧ ತೀರ್ಪುಗಳು ಆಗ್ತವೆ, ಜನಸಾಮಾನ್ಯರಿಗೆ ಅದರಿಂದ ತೃಪ್ತಿಗಳು ಆಗ್ತದೆ. ನಂತರ ಹಡಗುಗಳ ಮುಳುಗಡೆ ಆಗುವಂಥದ್ದು ಜಾಸ್ತಿ ಇದೆ. ಪ್ರವಾಹ ಮತ್ತು ವಾಯುಭಾರ ಕುಸಿತಗಳು ಉಂಟಾಗಿ ಹೆಚ್ಚಿನ ನಷ್ಟವನ್ನು ನಮ್ಮ ದೇಶ ಕಾಣುವಂಥದ್ದಾಗ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಪಂಚದ ಈ Sweden, Iceland, Finland, UK, Belarus, Poland, France ಇಂತಹ ದೇಶಗಳು ಅಂದರೆ ನಮ್ಮ ಪ್ರಪಂಚದ ನಾರ್ತ್ ಭಾಗದ ಜಾಗಗಳಿಗೆ ಮತ್ತು ಸೌತ್ ದೇಶಗಳಿಗೆ ಹೆಚ್ಚಿನ ಹಾನಿ ಉಂಟಾಗುವಂಥದ್ದನ್ನು ನಾವು ಈ ಎಂಟನೇ ಮನೆಯ ಫಲದಲ್ಲಿ ತಿಳಿದುಕೊಳ್ಳುವಂಥದ್ದಾಗ್ತದೆ. ಅನೇಕ ಸಂಕಷ್ಟಗಳನ್ನು ನಮ್ಮ ದೇಶದ ಸಾರ್ವಜನಿಕರು ಅನುಭವಿಸುವಂಥದ್ದನ್ನು ಈ ಎಂಟನೇ ಮನೆಯಿಂದ ತಿಳಿದುಕೊಳ್ಳಬಹುದಾಗುತ್ತೆ. ಹಾಗಾಗಿ ಪ್ರಧಾನಮಂತ್ರಿಗೆ ಈ ವರ್ಷ ಹೆಚ್ಚಾಗಿ ಜೀವ ಭಯ ಅಥವಾ ಜೀವ ಕಳೆದುಕೊಳ್ಳುವಂತಹ ಭೀತಿ ಇರೋದರಿಂದ ನಮ್ಮ ದೇಶದ ಪ್ರಧಾನಿ ಹೆಚ್ಚು ಜಾಗರೂಕತೆಯಿಂದ ಇರುವಂಥದ್ದು ಮತ್ತು ಅನೇಕ ಗಣ್ಯ ವ್ಯಕ್ತಿಗಳು ಹೆಚ್ಚು ಹೆಚ್ಚು ತಮ್ಮ ಆರೋಗ್ಯದ ಕಡೆ ಗಮನವನ್ನು ಹರಿಸುವಂಥದ್ದನ್ನು ಮಾಡಬೇಕು. ಇದರ ಜೊತೆ ಜೊತೆಗೆ ಮಹಿಳಾ ಅಧಿಕಾರಿ ಅಥವಾ ರಾಜಕಾರಣದಲ್ಲಿ ಇದ್ದಂತಹ ಮಹಾನ್ ಮಹಿಳಾ ಅಧಿಕಾರಿ ಸಾವನ್ನಪ್ಪುವಂಥದ್ದು ಮತ್ತು ರಾಜಕೀಯ ಅಧಿಕಾರಿ ಸಾವನ್ನಪ್ಪುವಂಥದ್ದು ಈ ವರ್ಷ ಹೆಚ್ಚಾಗಿ ಕಂಡು ಬರ್ತಾ ಇದೆ.